ಏನು ರಾಖಿ ಕಟ್ಕೋಬೇಕಾದ್ರೆ ಒಂದು ಸಂಕಲ್ಪ ಮಾಡಬೇಕು. ಏನ್ ಸಂಕಲ್ಪ? ವ್ಯಸನ ಮುಕ್ತ ಭಾರತದ ಈ ಅಭಿಯಾನದಲ್ಲಿ ನಾನು ಕೂಡ ಭಾಗಿಯಾಗಿದ್ದೇನೆ, ವ್ಯಸನಗಳಿಂದ ಮುಕ್ತನಾಗಿರ್ತೇನೆ ಅನ್ನುವಂಥ ಸಂಕಲ್ಪವನ್ನ ಮಾಡಿಕೊಂಡು ನೀವು ರಾಖಿಯನ್ನು ಕಟ್ಕೊಳ್ಳಿ. ವ್ಯಸನಗಳು ಅಂದ್ರೇನು ಗೊತ್ತಿದ್ಯಾ? ವ್ಯಸನ ಮುಕ್ತ ಭಾರತ ಅಂದ್ರೆ ಏನು ಗೊತ್ತಿದ್ಯಾ? ಬ್ಯಾಡ್ ಹ್ಯಾಬಿಟ್ಸ್ ಇದಾವಲ್ಲ, ಬ್ಯಾಡ್ ಹ್ಯಾಬಿಟ್ಸ್ ಯಾವ್ದ್ಯಾವ್ದು? ಬೀಡಿ, ಸಿಗರೇಟು ಸೇದೋದು, ಚುಟ್ಟ, ಜರ್ದ, ತಾಮಸಿಕ ಪದಾರ್ಥಗಳು, ಮಾದಕ ಪದಾರ್ಥಗಳು, ಸಿಗರೇಟ್ ಸೇವನೆ, ಇವೆಲ್ಲಾನು ಕೂಡ ಟೋಟಲ್ ತಂಬಾಕಿನಿಂದ ತಯಾರಾಗಿರುವಂತಹ ಮಾದಕ ಪದಾರ್ಥಗಳೇನಿದಾವೆ ಅವೆಲ್ಲ ಸೇವನೆ ಮಾಡೋದಕ್ಕೆ ಏನಂತಾರೆ? ನಶೆಗಳು ಅಂತ ಹೇಳ್ತಾರೆ. ಅರ್ಥ ಆಯ್ತಾ? ಈ ನಶೆಗಳಲ್ಲಿ ಏನಾಗ್ತಾ ಇದೆ? ಮನುಷ್ಯನ ಜೀವನ ನಾಶ ಆಗ್ತಾ ಇದೆ. ನಶೆಯಿಂದ ಏನಾಗ್ತಾ ಇದೆ? ಮನುಷ್ಯನ ಜೀವನ ನಾಶ. ನಶೆಗಳನ್ನ ಯಾವ್ದು ಇಟ್ಕೋಬೇಕು? ಶ್ರೇಷ್ಠ ನಶೆಗಳನ್ನ ಇಟ್ಕೋಬೇಕು, ಶ್ರೇಷ್ಠ ಖುಷಿನ ಇಟ್ಕೋಬೇಕು. ಇವ್ರ ಹೆಸರೇ ಖುಷಿ. ಅರ್ಥ ಆಯ್ತಾ? ಖುಷಿ ಯಾವಾಗ್ಲೂ ಏನ್ ಇಟ್ಕೋಬೇಕು ನಮ್ಮ ಜೀವನದಲ್ಲಿ ಇಟ್ಕೋಬೇಕು. ಅಂದ್ಮೇಲೆ ನಶಾಮುಕ್ತ ಭಾರತ ಆಗ್ಬೇಕು ಅಂದ್ರೆ ನಾವೇನ್ ಮಾಡ್ಬೇಕು? ತಂಬಾಕಿನಿಂದ ತಯಾರಾಗಿರುವಂತ ಪದಾರ್ಥಗಳು, ಮಾದಕ ಪದಾರ್ಥಗಳು, ಇವೆಲ್ಲದರಿಂದ ಮುಕ್ತರಾಗಿರುವಂತ ಸಂಕಲ್ಪ ಮಾಡ್ಬೇಕು. ಇವೆಲ್ಲದರಿಂದ ಆರೋಗ್ಯ ಏನಾಗ್ತಾ ಇದೆ ಹೇಳಿ? ಕೆಟ್ಟು ಹೋಗ್ತಾ ಇದೆ. ತಂಬಾಕು ಬೆಳಿತಾರಲ್ಲ ರೈತರು, ಅದು ಹಾಕಿರ್ತಾರೆ ಮನೆಗಳ ಹತ್ರ. ಅದನ್ನು ಯಾವುದೇ ಹಸುಗಳಾಗ್ಲಿ, ಮೇಕೆಗಳಾಗ್ಲಿ ಅಥವಾ ಯಾವುದೇ ಪ್ರಾಣಿಗಳಾಗ್ಲಿ ತಿನ್ನೋದಿಲ್ಲ. ತಿಂತಾವ? ಆದ್ರೆ ಅದನ್ನ ಇವತ್ತು ಎಷ್ಟು ಜನ ಕಡ್ಡಿ ಪುಡಿ ತಿಂತಾರೆ, ಎಷ್ಟು ಜನ ಇದು ಬೀಡಿ ಸಿಗರೇಟ್ ಸೇವನೆ ಮಾಡ್ತಾರೆ, ಎಷ್ಟು ಜನಕ್ಕೆ ಆರೋಗ್ಯ ಹಾಳಾಗ್ತಾ ಇದೆಯಲ್ಲ. ಸೊ ಅದರಿಂದ ಮುಕ್ತರಾಗ್ಲಿಕ್ಕೋಸ್ಕರ ನಾವೊಂದು ಅಭಿಯಾನ ಮಾಡಿದ್ವಿ. ಬ್ರಹ್ಮಕುಮಾರಿ ಸಂಸ್ಥೆಯಿಂದ ಒಂದು ಅಭಿಯಾನ ಮಾಡ್ತಾ ಇದ್ದೀವಿ. ಅಭಿಯಾನದಲ್ಲಿ ನೀವೆಲ್ಲ ನೋಡ್ತಾ ಇದ್ದೀರಿ ಯಾವ ತರ ಇವತ್ತು ಬ್ಯಾಡ್ ಹ್ಯಾಬಿಟ್ಸ್ ನಿಂದ ಆರೋಗ್ಯ ಹಾಳಾಗ್ತಾ ಇದೆ, ಕ್ಯಾನ್ಸರ್ ಹೆಚ್ಚುತ್ತಾ ಇದೆ, ಅನೇಕ ಪ್ರಕಾರದ ಕಾಯಿಲೆಗಳು ಹೆಚ್ಚುತ್ತಾ ಇದೆ, ಬೇರೆ ಬೇರೆ ತರದ್ದು ಆರೋಗ್ಯ ಸಮಸ್ಯೆಗಳು ಆಗ್ತಾ ಇದ್ದಾವೆ. ಇದೆಲ್ಲನೂ ಕೂಡ ನಾವು ನೋಡಿದಾಗ, ಈ ಚಿತ್ರಗಳನ್ನ ನೋಡಿದಾಗ ನಾವು ಬ್ಯಾಡ್ ಹ್ಯಾಬಿಟ್ಸ್ ನಿಂದ ಮುಕ್ತರಾಗಿ ಆಗಿರ್ಬೇಕು ಅನ್ನುವಂಥ ಸಂಕಲ್ಪ ನಮ್ಗೆ ಬರ್ತದೆ. ಅದರಿಂದ ನಿಮ್ಮೆಲ್ಲರ ಹತ್ರ ಒಂದು ರಿಕ್ವೆಸ್ಟ್ ಏನಪ್ಪಾ ಅಂದ್ರೆ, ನೀವೆಲ್ಲ ಇವಾಗ ಚಿಕ್ಕ ಮಕ್ಕಳು, ದೊಡ್ಡವರಾದ್ಮೇಲೆ ಯಾವುದೇ ಒಂದು ಬ್ಯಾಡ್ ಹ್ಯಾಬಿಟ್ಸ್ ಏನಾಗ್ಬಾರ್ದು, ವಶ ಆಗ್ಬಾರ್ದು, ಅಡಿಕ್ಟ್ ಆಗ್ಬಾರ್ದು. ಅರ್ಥ ಆಯ್ತಾ? ಸೊ ಅದರಿಂದ ನಾವು ಡಿ ಅಡಿಕ್ಷನ್ ಪ್ರೋಗ್ರಾಮ್ ಅನ್ನ ಮಾಡಕ್ಕೆ ನಿಮ್ಮ ಶಾಲೆಗೆ ಬಂದಿದ್ದೀವಿ. ಅದರಿಂದ ಎಲ್ಲರೂ ಎದ್ದಿಲ್ಲಿ ರಾಖಿ ಕಟ್ಕೊಳ್ಳೋಕ್ ಮುಂಚೆ ಈ ಸಂಕಲ್ಪನ ಯಾಕೆ ಮಾಡಿಸ್ತಾ ಇದೀನಿ ಅಂದ್ರೆ, ಪ್ರತಿ ಸಲ ರಾಖಿ ಕಟ್ಕೊಂತೀರಾ, ಆದ್ರೆ ಅದ್ರಲ್ಲಿ ಅರ್ಥನೂ ಕೂಡ ಕೆಲವ್ರು ಗೊತ್ತಿರೋದಿಲ್ಲ. ಇದು ಕೂಡ ಅರ್ಥ ನಿಮ್ಗೆ ಗೊತ್ತಾಗ್ಲಿ ಅನ್ನುವಂಥ ಉದ್ದೇಶದಿಂದ ಇವತ್ತು ರಾಖಿಯನ್ನ ಕಟ್ಟಕ್ಕೆ ಈ ಸಂಕಲ್ಪನ ನಾವು ಮಾಡೋಣ.
ಓಂ ಶಾಂತಿ,
ಓಂ ಶಾಂತಿ, ಓಂ ಶಾಂತಿ, ಓಂ ಶಾಂತಿ.
ಓಂ ಶಾಂತಿ, ಓಂ ಶಾಂತಿ. ಬ್ರಹ್ಮಕುಮಾರಿ ಸಂಸ್ಥೆಯಿಂದ
ಬ್ರಹ್ಮಕುಮಾರಿ ಸಂಸ್ಥೆಯಿಂದ ನಡೆಸಲ್ಪಡುವ
ನಡೆಸಲ್ಪಡುವ ನಶಾಮುಕ್ತ ಭಾರತ,
ನಶಾಮುಕ್ತ ಭಾರತ, ಸ್ವಚ್ಛ ಭಾರತ, ಶ್ರೇಷ್ಠ ಭಾರತ, ದೈವಿ ಭಾರತ ನಿರ್ಮಾಣದಲ್ಲಿ ಈ ಅಭಿಯಾನದಲ್ಲಿ ನಾನು ಕೂಡ ಭಾಗಿಯಾಗುತ್ತೇನೆ.
ಸ್ವಚ್ಛ ಭಾರತ, ಶ್ರೇಷ್ಠ ಭಾರತ, ದೈವಿ ಭಾರತ ನಿರ್ಮಾಣದಲ್ಲಿ ಈ ಅಭಿಯಾನದಲ್ಲಿ ನಾನು ಕೂಡ ಭಾಗಿಯಾಗುತ್ತೇನೆ. ನಾನು ನನ್ನ ಜೀವನದಲ್ಲಿ
ನಾನು ನನ್ನ ಜೀವನದಲ್ಲಿ ಪಾನ್ ಪರಾಗು, ಚುಟ್ಟ, ಬೀಡಿ, ಸಿಗರೇಟು ಮುಂತಾದ
ಪಾನ್ ಪರಾಗು, ಚುಟ್ಟ, ಬೀಡಿ, ಸಿಗರೇಟು ಮುಂತಾದ ಮಾದಕ ಪದಾರ್ಥಗಳಿಂದ
ಮಾದಕ ಪದಾರ್ಥಗಳಿಂದ ಮುಕ್ತನಾಗಿರುವ ಆರೋಗ್ಯಯುತ ಜೀವನವನ್ನು ಸಾಗಿಸುತ್ತೇನೆ.
ಮುಕ್ತನಾಗಿರುವ ಆರೋಗ್ಯಯುತ ಜೀವನವನ್ನು ಸಾಗಿಸುತ್ತೇನೆ. ಮೊಬೈಲ್ ಅಡಿಕ್ಷನ್ನಿಂದ
ಮೊಬೈಲ್ ಅಡಿಕ್ಷನ್ನಿಂದ ದೂರ ಇರುತ್ತೇನೆ.
ದೂರ ಇರುತ್ತೇನೆ. ಒಳ್ಳೆಯದನ್ನು ನೋಡುತ್ತೇನೆ, ಒಳ್ಳೆಯದನ್ನು ಕೇಳುತ್ತೇನೆ, ಒಳ್ಳೆಯದನ್ನೇ ಮಾತನಾಡುತ್ತೇನೆ.
ಒಳ್ಳೆಯದನ್ನು ನೋಡುತ್ತೇನೆ, ಒಳ್ಳೆಯದನ್ನು ಕೇಳುತ್ತೇನೆ, ಒಳ್ಳೆಯದನ್ನೇ ಮಾತನಾಡುತ್ತೇನೆ.
ಒಳ್ಳೆಯ ಆರೋಗ್ಯವನ್ನು,
ಒಳ್ಳೆಯ ಆರೋಗ್ಯವನ್ನು,
ಆರೋಗ್ಯಯುತವಾದಂಥ ಸಮಾಜವನ್ನು
ಆರೋಗ್ಯವಾದ ಸಮಾಜವನ್ನು ಕಟ್ಟುವುದರಲ್ಲಿ ಭಾಗಿಯಾಗುತ್ತೇನೆ.
ಕಟ್ಟೋದರಲ್ಲಿ ಭಾಗಿಯಾಗುತ್ತೇನೆ. ಓಂ ಶಾಂತಿ.
ಓಂ ಶಾಂತಿ.
ಕೂತ್ಕೊಳ್ಳಿ. ಇಷ್ಟ ಆಯ್ತಾ ನಿಮ್ಗೆ? ನಿಮ್ ಜೀವನದಲ್ಲಿ ಯಾವ್ದು ಕಲಿಯಲ್ಲ ತಾನೇ ಮುಂದೆ ದೊಡ್ಡವರಾದ್ಮೇಲೆ ನೋಡ್ತಾ ಇರ್ತೀವಿ. ಹೆಣ್ಮಕ್ಳು ಕೂಡ ಬಹಳಷ್ಟು ಅಭ್ಯಾಸಗಳನ್ನ ಬೆಂಗಳೂರಿನಲ್ಲಿ ನೋಡಿದೀನಿ, ಬೀಡಿ ಕುಡ್ಕೊಂಡು ಹೋಗ್ತಾ ಇರ್ತಾರೆ, ಸಿಗರೇಟ್ ಕುಡ್ಕೊಂಡು ಹೋಗ್ತಾ ಇರ್ತಾರೆ. ಆ ತರದ್ದೆಲ್ಲ ಹ್ಯಾಬಿಟ್ಸ್ ಅನ್ನ ನೀವು ಮುಂದೆ ಕಲಿಬಾರ್ದು. ಅಚ್ಚಾ ಬಚ್ಚೆ ಬನ್ನ ಏನ ಒಳ್ಳೆ ಮಕ್ಳಾಗ್ಬೇಕಲ್ವಾ? ಒಳ್ಳೆ ಮಕ್ಳಾಗ್ಬೇಕು ಅಂದ್ರೆ ಏನ್ ಮಾಡ್ಬೇಕು? ಒಳ್ಳೇದೆಲ್ಲ ಹ್ಯಾಬಿಟ್ಸ್ ಇಟ್ಕೋ, ಬ್ಯಾಡ್ ಹ್ಯಾಬಿಟ್ಸ್ ಅನ್ನ ಇಟ್ಕೋ. ಓಕೆ, ಎಲ್ಲರಿಗೂ ಬಾಯ್. ಈಗ ರಾಖಿ ಕಟ್ಟಕ್ ಬರ್ತಾರೆ, ಸ್ವೀಟ್ಸ್ ಎಲ್ಲ ಕೊಡ್ತಾರೆ.